ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿಯ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಹಿಂದೂ ಸಂಗಮ ಕಾರ್ಯಕ್ರಮ ಆಯೋಜನೆಯ ಭಾಗವಾಗಿ ಮಂಗಳೂರಿನ ಉಳ್ಳಾಲ ತಾಲೂಕಿನ ಬೃಹತ್ ಹಿಂದೂ ಸಂಗಮ ಕಾರ್ಯಕ್ರಮ ಉಳ್ಳಾಲ ಚೋಟ ಮಂಗಳೂರಿನ ಐಸ್ ಪ್ಲಾಂಟ್ ಬಳಿ ನಡೆದಿದೆ. ಉಳ್ಳಾಲದಲ್ಲಿ ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಆಧ್ಯಾತ್ಮಿಕ ವೈಭವದೊಂದಿಗೆ ಒಂದು ಮಹತ್ವದ ಕಾರ್ಯಕ್ರಮವಾಗಿ ಹಿಂದೂ ಸಂಗಮ ಆಯೋಜನಾ ಸಮಿತಿ ಉಳ್ಳಾಲ ತಾಲೂಕು ವತಿಯಿಂದ ಈ ಅದ್ದೂರಿ ಸಮಾವೇಶ ನಡೆದಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಹಿರಿಯ ವೈದ್ಯರಾದ ಡಾಕ್ಟರ್ ಸದಾಶಿವ ಪೊಲ್ನಾರು ವಹಿಸಿದ್ದರು. ಸಮಾವೇಶದ ದಿಕ್ಸೂಚಿ ಭಾಷಣ ಭಾಷಣವನ್ನ ಕ್ಯಾಂಪ್ಕೋ ಅಧ್ಯಕ್ಷರಾದ ಸತೀಶ್ ಚಂದ್ರ ಮಾಡಿದ್ದು, ಸಮಾವೇಶದ ಉದ್ದೇಶ ಹಾಗೂ ಹಿಂದೂ ಸಂಸ್ಕೃತಿಯ ಬಗ್ಗೆ ಬೆಳಕು ಚೆಲ್ಲಿದ್ರು.
ನಾಗರಿಕ ಶಿಷ್ಟಾಚಾರವನ್ನು ಮಾಡ್ಬೋದಾ? ಕುಟುಂಬ ಪ್ರಬೋಧನೆಯನ್ನು ಮಾಡ್ಬೋದಾ? ಎಲ್ಲ ಸ್ವದೇಶಿ ವಸ್ತುಗಳನ್ನು ನಾವು ಉಪಯೋಗಿಸ್ತೇವೆ ಎಂದು ಪ್ರತಿಜ್ಞೆಯನ್ನು ಮಾಡ್ಬೋದಾ? ಆಗ ನಾವು ಕೂಡ ಈ ದೇಶಕ್ಕೆ ಆ ಏನು ಶ್ರೀರಾಮ ಹೇಳಿದಲ್ಲ, ತಾಯಿಯ ಋಣ ಅಂತ ಹೇಳಿದಲ್ಲ, ಅದನ್ನು ಸಲ್ಲಿಸುವ ಒಂದು ಕಾಲ ನಮಗೆ ಬಂದಿದೆ. ನಾವೆಲ್ಲರೂ ಇವತ್ತು ಬಿಳಿ ಅಂಗಿ ಹಾಕಿ, ನಾನು ನೋಡಿದ ಎಷ್ಟು ರೀತಿಯ ಕಾರುಗಳು, ಎಷ್ಟು ರೀತಿಯ ಮೊಬೈಲ್ಗಳು, ಎಷ್ಟು ರೀತಿಯ ಡ್ರೆಸ್ಗಳು ಇದು ಕೊಡಬೇಕಿದ್ರೆ ಆ ಭಗತ್ ಸಿಂಗ್ನಂತ ಸಾವಿರ ಸಾವಿರ ಜನ, ಡಾಕ್ಟರ್ ಜಿ ಅಂತ ಸಾವಿರ ಸಾವಿರ ಜನ ದೇಶಕ್ಕೋಸ್ಕರ ಜೀವನವನ್ನೇ ಮುಡುಪಾಗಿಟ್ಟ ಫಲರೂಪವಾಗಿ ಇದು ಸಾಧ್ಯ ಆಗಿದೆ. ಈ ದೇಶವನ್ನ ಜಗತ್ತಿನಲ್ಲಿ ಒಂದನೇ ರಾಷ್ಟ್ರವಾಗಿ, ಜಗತ್ತು ಶಾಶ್ವತವಾಗಿ ಶಾಂತಿಯಾಗಿ ಉಳಿಬೇಕು ಅಂತ ಹೇಳಿದ್ರೆ ಈ ದೇಶ ಸಶಕ್ತ ಆಗಬೇಕು. ಈ ದೇಶ ಸಶಕ್ತ ಆಗಬೇಕಿದ್ರೆ ಹಿಂದೂ ಸಮಾಜ ಸಶಕ್ತ ಆಗಬೇಕು.
ಇನಿ ಅಬ್ಬಕ್ಕನ ಊರು. ಇನಿ ಮಾತ ಇನಿ ತೂನಾಗ ಮಾತ ತಿಕಲ ಅಬ್ಬಕ್ಕನಕ್ಲೇ ತೋಜುವೆರು. ನಮ್ಮ ಈ ಮಣ್ಣುಡು ಪುಟ್ಟಿಣ್ಣನೆ ನಮ್ಮ ಸೌಭಾಗ್ಯ ಅಂದು ಪನ್ಯರೇನು ಇಷ್ಟಪಡಪೆ. ಇನಿ ನಮ್ಮ ಹಿಂದೂ ಧರ್ಮಡು ಹೆಜ್ಜೆ ತತ್ತೊಂದು ಪೋನಾಗ ಐನು ಸರಿ ಮಲ್ಪರೆ ಇಂಚಿನ ಕಾರ್ಯಕ್ರಮ ಪೂರ ಅಗತ್ಯತೆ ಉಂಡು. ದಾಯಪಣ್ಣಂದಾಂಡ ಹಿಂದೂ ಧರ್ಮ ಪನ್ಪುನ ಸನಾತನ ಧರ್ಮ, ಅಳಿ ಜನ್ಮಿನ ಧರ್ಮ ಅಂದು ಐಕ್ ಬೋಡಿತ್ತಿನ ಚೌಕಟ್ಟುಲು ಪೂರ ನಂಗೆ ಹಿರಿಯಾಕ್ಲು ಮಲ್ತು ಕೊಡ್ತೇವೆ. ಇನಿ ಚೌಕಟ್ಟು ಪೊರಿದು ಪೋನಾಗ ಪಿದೈ ಪೋನಾಗ ಆ ಚೌಕಟ್ಟುಗು ಉಲೈ ಕಣೋಡುಂದಾಂಡ ಇಂಚಿನ ಕಾರ್ಯಕ್ರಮ ಮಾತ ಅಗತ್ಯತೆ ಉಂಡು.